raitha ಮಿತ್ರರೇ, icecream ಅಂತ ಹೇಳಿದ ಕೂಡಲೇ ಅಥವಾ ಕೇಕ್ ಅಂತ ಹೇಳಿದ ಕೂಡಲೇ ಅದರ ಮೇಲೆ ಒಂದು cherry ಇದ್ದರೆ ಜೋರಾಗಿ ಓಡಿಕೊಂಡು ಹೋಗಿ ತಿಂತಾ ಇರ್ತೇವೆ. ಆದರೆ ಚೆರಿಯ ಗಿಡ ನಮ್ಮ dakshinakannadaದಲ್ಲಿ ನೋಡಿದ್ದೀರಾ? ಆ dakshinakannadaದಲ್ಲಿ ಚೆರಿಯ ಗಿಡವನ್ನು ಇಟ್ಕೊಂಡು ಹಲವಾರು ರೀತಿಯಾದಂಥ ಚೆರಿಯನ್ನು ಪಡ್ಕೊಳ್ತಾರೆ. ಹಾಗಾದರೆ ನಾವು ಓಡಿಕೊಂಡು ಹೋಗಿ ಕೇಕ್ನ ಮೇಲೆ ಇರುವಂಥ ಚೆರಿಯನ್ನು ತಿನ್ನುವ ಬದಲು ನಾವೇ ಗಿಡ ಮಾಡಿ ಚೆರಿಯನ್ನು ತಿನ್ಬೋದಲ್ಲ? ಹಾಗಾದರೆ ಹೇಗೆ ಮಾಡಬೇಕು ಅದನ್ನು, ಯಾವ ರೀತಿಯಾಗಿ ಪಡ್ಕೊಂಡ್ರು ನೋಡ್ತಾ ಬರುವ.
ಆ್ಯಕ್ಚುಲಿ ಚೆರಿನಲ್ಲಿ ನಾವು ಬಹಳಷ್ಟು ರೀತಿಯ ಚೆರಿಗಳಿದ್ದಾವೆ. ಸೆಡರ್ ಬಾಯ್ cherry, ಇದು ಇದರ ಹೆಸರು ಸೆಡರ್ ಬಾಯ್ cherry ಅಥವಾ ಬೀಚ್ cherry ಅಂತ ಹೇಳುವಂಥದ್ದು. ಇನ್ನು ಬಾರ್ಬಡೋಸ್ cherry ಇದೆ, ಸುರಿನಾಮ್ cherry ಇದೆ, ಅಸರೋಲ cherry ಇದೆ, ವೆಸ್ಟ್ ಇಂಡಿಯನ್ cherry ಇದೆ, ಹೀಗೆ ಬೇರೆ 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 ನೂರಾರು ಚೆರಿಗಳಿದ್ದಾವೆ. ನಮ್ಮ ಸಂಗ್ರಹದಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜಾತಿಯ ಚೆರಿಗಳಿದ್ದಾವೆ.
ಚೋ ಚೆರಿಗಳಿದೆಯಾ?
cherry ಮತ್ತು ಬೆರಿಗಳು ಬಹಳ ಹಕ್ಷಿ ಪಕ್ಷಿಗಳು ಇಷ್ಟಪಟ್ಟು ತಿನ್ನುವಂಥ ಹಣ್ಣುಗಳು ಅವುಗಳು. ಎಲ್ಲ ಹಣ್ಣುಗಳನ್ನು ತಿಂತವೆ, ತಿನ್ನುವುದಿಲ್ಲ ಅಂತ ಹೇಳಿ ಅಲ್ಲ. ಬಹುಶಃ ನಮ್ಮ ತೋಟದಲ್ಲಿರ್ಬೋದು ಬಹುತೇಕ ಹಣ್ಣುಗಳು ಪ್ರಾಣಿ ಪಕ್ಷಿಗಳು ಒಂದು ವಾಸಸ್ಥಾನವಾಗಿ ನಾವು ಇದು ಬೆಳ್ಕೊಂಡು ಬರ್ತಾ ಇದೆ ಈಗ ಸದ್ಯದಲ್ಲಿ, ಸದ್ಯದ ಮಟ್ಟಿಗೆ ಹೇಳೋದಾದರೆ.
ಹಾಂ
ಈಗ ನಾವು ಕಾಣ್ಬೋದು ಇದು cherry ಅಂದರೆ ಸೆಡರ್ ಬಾಯ್ cherry ಅಂತ ಹೇಳುವಂಥದ್ದು.
ಹಾಂ
ಬಹಳ ಮೆತ್ತಗೆ ಹಣ್ಣು, ಸ್ಮೂತ್ ಆಗಿರುವಂಥ, ಮಧ್ಯದಲ್ಲಿ ಒಂದು ಕಾಳುಮೆಣಸು ಅಥವಾ ಪೆಪ್ಪರ್ನ ಗಾತ್ರದ ಒಂದು ಬೀಜ ಇರ್ತದೆ.
ನೋಡಿ. ಹ್ಞೂ
ಇದು ಕೂಡ ಹಾಗೆ ಕಾಯಿ ಬಹಳ ಗಿಡ್ಡವಾಗಿ ಬೆಳೆಯುವಂಥದ್ದು. ಇದು ಇದು ಈ ವರ್ಷ ಈ ಗಿಡಕ್ಕೂ ಒಂದು ಎಂಟು ವರ್ಷದ ಮೇಲೆ ಆಯಿತು ಈ ಗಿಡಕ್ಕೆ.
ಹಾಂ
ಎರಡು ವರ್ಷದಿಂದ ಇವುಗಳ ಹಣ್ಣು ಕೊಡಲಿಕ್ಕೆ ಸರ ಆರಂಭ ಮಾಡ್ತವೆ ಬಹಳ ಚಿಕ್ಕ ಗಿಡದಲ್ಲಿ.
ಹಾಂ ಎರಡು ವರ್ಷದಿಂದ ಕೊಡ್ತಾ ಇದೆ. ಹಾಂ
ಯಾಕಂದರೆ ನಮ್ಮ ಶರೀರಕ್ಕೆ ಬೇಕಾದಂತಹ ವಿಟಮಿನ್ಸ್ ಮತ್ತು ಪ್ರೋಟೀನ್ಸ್ ಮತ್ತು ಕ್ಯಾಲರಿಗಳನ್ನು ಕೊಡುವಂತಹ ಅತಿ ಸಣ್ಣ ಗಾತ್ರದ ಹಣ್ಣಿನಲ್ಲಿ ಹೆಚ್ಚು ಔಷಧೀಯ ವಸ್ತುಗಳನ್ನು ಒಳ್ಕೊಂಡಿರುವಂಥದ್ದು ಚೆರಿಗಳು ಮತ್ತು ಬೆರಿಗಳು.
ಹ್ಞೂ ಬೆರಿಗಳು ಬೇಗವಾಗಿ ಬರುವಂಥದ್ದು ಇದೆಯಾ?
ಈ ಬೆರಿಗಳು ಮತ್ತು ಶೀಘ್ರವಾಗಿ ಹಣ್ಣುಗಳನ್ನು ಕೊಡುವಂಥದ್ದು, ಹೆಚ್ಚು ಪೋಷಕಾಂಶಗಳನ್ನು ಕೊಡುವಂಥದ್ದು. ನಮಗೆ ಗೊತ್ತುಂಟು ದೊಡ್ಡ ದೊಡ್ಡ ಹಣ್ಣುಗಳು ಹೆಚ್ಚು ಇದು ಹೊಟ್ಟೆ ತುಂಬುದು ಮಾತ್ರ.
ಹಾಂ ಹಾಂ ಅದು ಹೌದು,
ಇದು ಹೊಟ್ಟೆ ತುಂಬಲಿಕ್ಕೆ ಇರುವಂಥ ಹಣ್ಣುಗಳಲ್ಲ ಈ ಚೆರಿಗಳು ಮತ್ತು ಬೆರಿಗಳು, ನಮ್ಮ ಆರೋಗ್ಯವರ್ಧಕ ಹಣ್ಣುಗಳು.
ರುಚಿ ಖಂಡಿತ
ಈ ಹಣ್ಣುಗಳನ್ನು ನಾವು ಬಹಳ ಈ ಜಾಗ ಇಲ್ಲದವರು ಕೂಡ ನಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಪೊಟ್ಟೆ ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಇವುಗಳನ್ನು ಬೆಳೆಸ್ಕೊಂಡು ನಮ್ಮ ಕಡಿಮೆ ಜಮೀನಲ್ಲಿ ನಮ್ಮ ಆರೋಗ್ಯ ಹ್ಞೂ ಹೌದು ಆರೋಗ್ಯವರ್ಧಕವಾಗಿ ಇವುಗಳನ್ನು ನಾವು ಬೆಳೆಸ್ಕೊಳ್ಬೋದು.
ಖಂಡಿತವಾಗಿ ಹೌದು. ಸೆನ್ಸಲ್ಲಿರುವವರು ಕೂಡ ಬೆಳಿಬೋದು, ಹೌದು, ಬೆಳೆಸ್ಕೊಳ್ಬೋದು.
ಹೌದು
ಈಗಾಗಲೇ ಹೇಳ್ತಾ ಹೋದರೆ ಆರು ವರ್ಷಗಳು ಬೇಕಾಗ್ತದೆ ಅಂತೇಳಿ, ಅದಕ್ಕಿಂತ ವೇಗವಾಗಿ ಬರುವಂಥದ್ದು ಚೆರಿಗಳಿದೆಯಾ?
ಹೌದು. ಅಲ್ಲ, ಇವುಗಳು ಕಾಯಿಯ ಎರಡನೇ ವರ್ಷಕ್ಕೆ ಆರಂಭ ಆಗ್ತದೆ. ಇದು ಗಿಡಕ್ಕೆ ಮಾತ್ರ ಆರು ವರ್ಷ ಆಗಿದೆ ಅಷ್ಟೇ ಹೊರತು ಎರಡನೇ ವರ್ಷಕ್ಕೆ ಇವುಗಳ ಹಣ್ಣುಗಳನ್ನು ಕೊಡಲಿಕ್ಕೆ ಆರಂಭ ಮಾಡ್ತವೆ.
ಓ ಹಾಂ ಓ ಖಂಡಿತವಾಗಿ. ಓ ಹಾಂ
ಹೌದು, cherry ಮತ್ತು ಬೆರಿಗಳಿಗೆ ಬಹಳ ಶೀಘ್ರವಾಗಿ ಹಣ್ಣು ಕೊಡುವಂಥದ್ದು.
ಹಾಂ ಹಾಂ
ಇನ್ನು ಇದರಲ್ಲಿ ನಾನಾಗಲೇ ಹೇಳಿದಾಗೆ ಸೆಡ್ ಸೆಡ್ರ್ ಬಾರ್ಬಡೋಸ್ cherry ಮತ್ತು ಅಸರೋಲ cherry ಅಂತೆಲ್ಲ ಹೇಳುವಂಥದ್ದು. ಇವುಗಳನ್ನು ಲೇಯರಿಂಗ್ ಮಾಡಿದರೆ ಮೂರರಿಂದ ನಾಲ್ಕು ತಿಂಗಳಲ್ಲಿ ಗಿಡಗಳಲ್ಲಿ ಹೂ ಬರಲಿಕ್ಕೆ ಶರ ಆರಂಭವಾಗ್ತದೆ.
ಓಹೋ
ಬಹಳ ಶೀಘ್ರವಾಗಿ ಹಣ್ಣುಗಳನ್ನು ಕೊಡುವಂಥವುಗಳು.
ಅಲ್ವಾ? ನೋಡ್ತಾ ಹೋಗಿ ರೈತ ಮಿತ್ರರೇ, ಕಸಿಗಟ್ಟಿದ ಗಿಡವನ್ನು ಪಡ್ಕೊಳ್ತಾ ಎರಡೇ ವರ್ಷದಲ್ಲಿ ಹಣ್ಣುಗಳನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ. ಅವರು ಆಗಲೇ ಹೇಳ್ತಾ ಹೋದರು, ಒಂದು ವರ್ಷದ ಮೊದಲಾಗಿ ಪಡ್ಕೊಳ್ಳುವಂತಹ cherry ಗಿಡಗಳು ಇದೆ ಅಂತೇಳಿ. ಆ cherry ಬೆರಿಯ ಹಣ್ಣುಗಳನ್ನು ತಾವು ಬೆಳೆಯುವ ಮೂಲಕವಾಗಿ ನಾವು ಬೇರೆ ಕಡೆಯಲ್ಲಿ cherry ನೋಡಿದಾಗ ಓಡಿಕೊಂಡು ಹೋಗೋ ಬದಲು ನಮ್ಮ ಮನೆಗೆ ಬಂದು ಯಾರು ಆ ಚೆರಿಯನ್ನು ತಿನ್ನುವಂಥ ವ್ಯವಸ್ಥೆಯನ್ನು ಮಾಡಿಕೊಡುವ.